ಮಕ್ಕಳಿಗಾಗಿರಾಮಾಯಣ ಭಾಗ ಏಳು, ಪರಿಶುದ್ಧ ಮನಸ್ಸಿನ ಭರತ. ಶ್ರೀರಾಮ ಸೀತೆ ಹಾಗೂ ಲಕ್ಷ್ಮಣನೊಂದಿಗೆ ಈಗಿನ ಮಧ್ಯಪ್ರದೇಶ ರಾಜ್ಯದ ಚಿತ್ರಕೂಟ ಎಂಬ ಪ್ರದೇಶದಲ್ಲಿ ತನ್ನ ವನವಾಸ ಜೀವನವನ್ನು ಪ್ರಾರಂಭಿಸಿದ. ಆ ಪ್ರದೇಶದ ಸೌಂದರ್ಯಕ್ಕೆ ಅವರೆಲ್ಲರೂ ಬೆರಗಾಗಿದ್ದರು. ಹುಲ್ಲಿನ ಸಣ್ಣ ಕುಟೀರವೊಂದನ್ನು ಕಟ್ಟಿಕೊಂಡು ಅವರೆಲ್ಲರೂ ವಾಸಿಸತೊಡಗಿದರು. ಇತ್ತ ಶ್ರೀರಾಮನನ್ನು ಬಿಟ್ಟಿರಲಾಗದೆ ದುಃಖಿತನಾಗಿದ್ದ ದಶರಥನಿಗೆ ಒಂದು ಘಟನೆ ನೆನಪಾಯಿತು. ಆ ಘಟನೆ ಯಾವುದೆಂದು ನೋಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ, ಆಲ್ ಬಟನನ್ನು ಒತ್ತಿ ನನಗೆ ಸಪೋರ್ಟ್ ಮಾಡಿ. ದಶರಥನಿಗೆ ನೆನಪಾದ ಆ ಘಟನೆ ಯಾವುದೆಂದರೆ, ಯುವಕ ದಶರಥ ಒಮ್ಮೆ ಬೇಟೆಯಾಡಲೆಂದು ಕಾಡಿಗೆ ಹೋಗಿದ್ದ. ಕತ್ತಲಾಗಿತ್ತು. ಸರಯೂ ನದಿಯ ಬಳಿ ಬಂದಿದ್ದ. ನದಿಯ ಕಡೆಯಿಂದ ಗುಳುಗುಳು ಶಬ್ದ ಕೇಳಿಸಿಕೊಂಡ ದಶರಥ ಯಾವುದೋ ಕಾಡು ಪ್ರಾಣಿ ನೀರು ಕುಡಿಯುತ್ತಿದೆ ಎಂದುಕೊಂಡು ಆ ದಿಕ್ಕಿನೆಡೆಗೆ ತನ್ನ ಬಾಣ ಬಿಟ್ಟಿದ್ದ. ತಕ್ಷಣ ಅಯ್ಯೋ ಎಂಬ ಕೂಗು ಕೇಳಿಸಿ ಗಾಬರಿಯಿಂದ ಆ ದಿಕ್ಕಿನೆಡೆಗೆ ಓಡಿದ ದಶರಥನಿಗೆ ಕಂಡಿದ್ದು ಬಾಣ ಚುಚ್ಚಿ ಸಾಯುವ ಸ್ಥಿತಿಯಲ್ಲಿದ್ದ ಒಬ್ಬ ಹುಡುಗ. ಅವನನ್ನು ಕಾಲಿನ ಮೇಲೆ ಮಲಗಿಸಿಕೊಂಡು, ನೀನ್ಯಾರು, ಇಲ್ಲಿಗೇಕೆ ಬಂದಿದ್ದೆ ಎಂದು ಕೇಳಿದಾಗ, ನನ್ನ ಹೆಸರು ಶ್ರವಣಕುಮಾರ, ನನ್ನ ಕುರುಡು ವೃದ್ಧ ತಂದೆ ತಾಯಿಯರನ್ನು ಯಾತ್ರೆ ಕರೆದುಕೊಂಡು ಅವರನ್ನು ಹೊತ್ತುಕೊಂಡು ಹೋಗುತ್ತಿದ್ದೆ. ಕತ್ತಲಾಗಿತ್ತು, ಅವರಿಗಾಗಿ ನೀರು ತೆಗೆದುಕೊಂಡು ಹೋಗಲು ಬಂದಿದ್ದೆ ಎಂದು ತನ್ನ ತಂದೆ ತಾಯಿಯರಿದ್ದ ದಿಕ್ಕಿನೆಡೆಗೆ ಕೈ ತೋರಿಸಿದ ಆ ಹುಡುಗ. ಅವನನ್ನು ಎತ್ತಿಕೊಂಡು ದಶರಥ ಆ ದಿಕ್ಕಿನಲ್ಲಿ ಹೋದಾಗ ತಂದೆ ತಾಯಿಯರನ್ನು ನೋಡುವ ಮೊದಲೇ ಶ್ರವಣಕುಮಾರ ಅಸುನೀಗಿದ್ದ. ಮಗ ಇನ್ನಿಲ್ಲವೆಂದು ತಿಳಿದ ಅವನ ತಂದೆ ತಾಯಿಯರು ಅತೀವ ದುಃಖದಿಂದ ಶೋಕಿಸತೊಡಗಿದರು. ಮಹಾರಾಜ, ನಮ್ಮ ಕೊನೆಗಾಲದಲ್ಲಿ ನಮಗೆ ಪುತ್ರ ವಿಯೋಗ ತಂದಿತ್ತ ನಿನಗೂ ಇದೇ ಪರಿಸ್ಥಿತಿ ಬರಲಿ, ನಿನ್ನ ಕೊನೆ ದಿನಗಳಲ್ಲಿ ನಿನ್ನ ಪುತ್ರ ನಿನ್ನ ಜೊತೆ ಇರದಂತಾಗಲಿ ಎಂದು ಶ್ರವಣಕುಮಾರನ ದುಃಖಿತ ವೃದ್ಧ ತಂದೆ ಶಾಪ ಕೊಟ್ಟಿದ್ದ. ನಂತರ ಅವರಿಬ್ಬರೂ ದುಃಖ ತಾಳಲಾಗದೆ ಅಲ್ಲಿಯೇ ಪ್ರಾಣ ಬಿಟ್ಟಿದ್ದರು. ಈ ಸಂದರ್ಭದಲ್ಲಿ ಆ ಘಟನೆ ನೆನಪಾಗಿ ದಶರಥ ಕೌಸಲ್ಯಳ ಬಳಿ ಈ ಘಟನೆಯನ್ನು ಹೇಳಿ ಅವಳ ಕೈ ಹಿಡಿದುಕೊಂಡು, ಕೌಶಲ್ಯ, ಋಷಿಮುನಿಗಳ ಶಾಪ ಎಂದಿಗೂ ಸುಳ್ಳಾಗುವುದಿಲ್ಲ. ನಾನದನ್ನು ಅನುಭವಿಸಲೇಬೇಕು. ನನ್ನಿಂದಾಗಿ ನೀನು ಕೂಡ ಅನುಭವಿಸಬೇಕಾಗಿದೆ. ನನ್ನನ್ನು ಕ್ಷಮಿಸು ಕೌಶಲ್ಯ ಎಂದು ಕ ಅವಳ ಕೈ ಹಿಡಿದುಕೊಂಡು ಕೇಳಿಕೊಂಡ. ಶ್ರೀರಾಮನ ಅಗಲುವಿಕೆಯನ್ನು ಸಹಿಸಲಾರದ ದಶರಥ ಪರಿತಪಿಸಿ ಪರಿತಪಿಸಿ ದುಃಖದಿಂದ ಪ್ರಾಣತ್ಯಾಗ ಮಾಡಿದ. ಇನ್ನು ಶ್ರೀರಾಮನ ವನವಾಸದ ವಿಷಯವನ್ನೇ ಜೀರ್ಣಿಸಿಕೊಳ್ಳಲಾಗದೆ ದುಃಖದಿಂದ ಅಸಹಾಯಕರಾಗಿದ್ದ ಪ್ರಜೆಗಳು ದಶರಥನ ಮರಣವನ್ನು ತಡೆದುಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ.
ನಮ್ಮ ಮಹಾರಾಜನದ್ದು ಇದೆಂತಹ ದೌರ್ಭಾಗ್ಯ! ನಾಲ್ಕು ಜನ ಶೂರ ಧೀರ ಗಂಡು ಮಕ್ಕಳಿದ್ದರೂ ಸಾಯುವ ಸಮಯದಲ್ಲಿ ಒಬ್ಬ ಮಗನೂ ಬಳಿ ಇಲ್ಲ. ಈಗ ಅವನ ಅಂತ್ಯಕ್ರಿಯೆಗಳನ್ನು ನಡೆಸಿಕೊಡುವವರು ಯಾರು ಎಂಬ ಗೊಂದಲದಲ್ಲಿ ಎಲ್ಲರೂ ಇದ್ದರು. ಹಾಗಾಗಿ ವಶಿಷ್ಠರು ದಶರಥನ ದೇಹವನ್ನು ಅನೇಕ ದಿನಗಳವರೆಗೆ ಕೆಡದಂತೆ ಸಂರಕ್ಷಿಸಿ ಇಟ್ಟರು. ಈಗ ದಶರಥ ಮಹಾರಾಜನ ಮಂತ್ರಿಮಂಡಲವು ವಶಿಷ್ಠರೊಂದಿಗೆ ಚರ್ಚಿಸಿ ಭರತನನ್ನು ಕರೆತರುವಂತೆ ಹೇಳಿ ದೂತರನ್ನು ಕಳಿಸಿದರು. ಭರತ ಮತ್ತು ಶತ್ರುಘ್ನರು ತಮ್ಮ ತಾಯಿಯ ತಂದೆ ಮನೆಯಲ್ಲಿದ್ದರು. ದಶರಥನ ಮರಣದ ವಿಷಯವನ್ನಾಗಲಿ ಶ್ರೀರಾಮನ ವನವಾಸದ ವಿಷಯವನ್ನಾಗಲಿ ಭರತನಿಗೆ ಈಗಲೇ ತಿಳಿಸಬಾರದೆಂದು ದೂತರಲ್ಲಿ ಹೇಳಿ ಕಳಿಸಲಾಗಿತ್ತು. ಭರತ ತಕ್ಷಣ ಹೊರಟ. ಅವನಿಗೆ ಹಿಂದಿನ ರಾತ್ರಿ ದುಸ್ವಪ್ನಗಳು ಬಿದ್ದಿದ್ದು, ಆದಷ್ಟು ಬೇಗ ತನ್ನ ರಾಜ್ಯಕ್ಕೆ ಹಿಂತಿರುಗಬೇಕೆಂದು ಆತಂಕದಿಂದಲೇ ಹೊರಟು ಅಯೋಧ್ಯೆಯನ್ನು ತಲುಪಿದ. ಪ್ರಜೆಗಳು ತನ್ನನ್ನು ಕಂಡು ಸಂತೋಷದಿಂದ ಮುಂದೆ ಬಾರದೆ ಎಲ್ಲೋ ಒಂದು ಕಡೆ ಮೂಲೆ ಸೇರುತ್ತಿದ್ದರು. ಎಲ್ಲರ ಮುಖದ ಮೇಲೂ ದುಃಖದ ಛಾಯೆ. ದೇವಸ್ಥಾನಗಳಲ್ಲಿ ಪೂಜೆ ಇಲ್ಲ, ವೇದ ಮಂತ್ರ ಘೋಷಗಳಿಲ್ಲ. ಒಬ್ಬನೇ ಒಬ್ಬ ಚಿಕ್ಕ ಮಗು ಕೂಡ ಉದ್ಯಾನವನದಲ್ಲಿ ಆಡುತ್ತಿರುವುದು ಕಂಡುಬರಲಿಲ್ಲ. ಎಲ್ಲ ಕಡೆ ಒಂದು ರೀತಿಯ ಅಸಹನೀಯ ನಿಶ್ಶಬ್ದ. ಗಲಿಬಿಲಿಗೊಂಡ ಭರತ ಮೊದಲು ತಂದೆಯನ್ನು ಕಾಣುವ ಸಲುವಾಗಿ ತಂದೆಯವರ ಕೋಣೆಗೆ ಹೋದ. ಅಲ್ಲಿ ಅವರನ್ನು ಕಾಣದೆ ತಾಯಿ ಕೈಕೇಯಿಯ ಕೋಣೆಗೆ ಹೋದ, ತಂದೆ ಅಲ್ಲಿರಬಹುದು ಎಂದುಕೊಂಡು. ಆದರೆ ಅಲ್ಲಿ ಕೈಕೇಯಿಯನ್ನು ಮಾತ್ರ ಕಂಡು, ಅಮ್ಮ, ತಂದೆಯವರೆಲ್ಲಿ? ಅವರೆಲ್ಲಿಯೂ ಕಾಣಿಸುತ್ತಿಲ್ಲವಲ್ಲ ಎಂದು ಕಳಕಳಿಯಿಂದ ಕೇಳಿದ. ಕೈಕೇಯಿ ಭರತನನ್ನು ಕಂಡು ಸಂತೋಷಿತಳಾದಳು. ತನ್ನಿಂದ ಭರತನಿಗೆ ರಾಜನಾಗುವ ಯೋಗ ಲಭಿಸುತ್ತಿದೆ, ಇದರಿಂದ ಅವನೂ ಕೂಡ ಸಂತೋಷಗೊಳ್ಳುತ್ತಾನೆಂದುಕೊಂಡು ತುಂಬ ಸಂತೋಷದಿಂದಿದ್ದಳು. ಮಗು ಭರತ, ಮರಣವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಈಗ ನಿಮ್ಮ ತಂದೆಯವರು ಬದುಕಿಲ್ಲ. ಇದನ್ನು ಕೇಳಿದ ಭರತ ಆಘಾತಕ್ಕೊಳಗಾದ. ಅಯ್ಯೋ, ನಮ್ಮ ತಂದೆಯವರಿಗೇನಾಯಿತು? ಅವರ ಕೊನೆಗಾಲದಲ್ಲಿ ಅವರ ಜೊತೆ ಇರಬೇಕಾಗಿತ್ತು ನಾನು. ನಾನಂತೂ ಇರಲಿಲ್ಲ. ನಾನೀಗಲೇ ಹೋಗಿ ರಾಮನನ್ನು ಕಂಡು ಕೇಳಿಕೊಂಡು ಬರುತ್ತೇನೆ, ತಂದೆಯವರು ನನಗಾಗಿ ಏನಾದರೂ ಸಂದೇಶವನ್ನು ಬಿಟ್ಟಿದ್ದಾರೆಯೇ ಎಂದು ಎನ್ನುತ್ತಾ ಭರತ ದುಃಖಿಸುತ್ತಾ ಹೊರಟು ನಿಂತ. ಮಗನನ್ನು ತಡೆಯುತ್ತಾ, ಮಗು ನಿಲ್ಲು, ನಿನ್ನ ತಂದೆಯವರು ಕೇವಲ ರಾಮ ಲಕ್ಷ್ಮಣ ಸೀತೆಯರಿಗಾಗಿ ಹಂಬಲಿಸುತ್ತಿದ್ದರು, ಇನ್ಯಾರನ್ನೂ ಅವರು ಕೇಳುತ್ತಿರಲಿಲ್ಲ ಎಂದಳು. ಭರತ ಇನ್ನಷ್ಟು ಕಂಗೆಟ್ಟು ಇನ್ನೂ ಏನೇನೋ ಕೆಟ್ಟ ವಿಷಯಗಳಿವೆ ಎಂದುಕೊಳ್ಳುತ್ತಾ, ಯಾಕಮ್ಮ, ಅಣ್ಣ ರಾಮ ಅಯೋಧ್ಯೆಯಲ್ಲಿಲ್ಲವೇ? ಎಲ್ಲಿಗೆ ಹೋಗಿದ್ದಾನೆ? ಈಗ ಕೈಕೇಯಿ ಭರತನಿಗೆ ಹೇಳಬೇಕಾಯಿತು. ಮಗು ಭರತ, ರಾಮನು ಸೀತೆ ಹಾಗೂ ಲಕ್ಷ್ಮಣರೊಂದಿಗೆ ಕಾಡಿಗೆ ಹೋಗಿದ್ದಾನೆ. ನಾನು ಈ ರಾಜ್ಯವನ್ನು ನಿನಗಾಗಿ ಪಡೆದುಕೊಂಡಿದ್ದೇನೆ ಎನ್ನುತ್ತಾ ಎಲ್ಲ ವಿಷಯವನ್ನು ಹೇಳಿದಳು. ಕೇಳಿದ ಭರತ ಮೂಕನಾಗಿದ್ದ. ಕೆಲವು ಸಮಯ ಅವನು ಮಾತನಾಡುವುದನ್ನೇ ಮರೆತಂತಿತ್ತು. ಸಿಟ್ಟಿಗೆದ್ದ ಅವನು ಜಿಗುಪ್ಸೆಯಿಂದ, ನೀವು ನನ್ನ ತಾಯಿ ಹೌದೇ? ನಿಮ್ಮ ಮನಸ್ಸಿನಲ್ಲಿ ವಿಷವನ್ನು ಮಾತ್ರ ತುಂಬಿಸಿಕೊಂಡಿದ್ದೀರಿ. ಹೇಗೆ ನೀವು ಅಣ್ಣ ರಾಮನನ್ನು ಕಾಡಿಗೆ ಕಳಿಸಿದ್ದೀರಿ? ನೀವು ನನಗಿಂತ ಹೆಚ್ಚಾಗಿ ಅವನನ್ನೇ ಪ್ರೀತಿಸುತ್ತಿದ್ದೀರಿ ಅಲ್ಲವೇ? ಅಯ್ಯೋ, ನನ್ನನ್ನು ರಾಜನನ್ನಾಗಿಸುವುದಕ್ಕಾಗಿ ನೀವು ನಮ್ಮ ತಂದೆಯವರನ್ನು ಕೊಂದು ಬಿಟ್ಟಿರಿ ಮತ್ತು ಶ್ರೀರಾಮನ ಹಕ್ಕನ್ನು ಕಿತ್ತುಕೊಂಡು ನಾನು ಕಿರೀಟ ಧರಿಸಬೇಕೆಂದುಕೊಂಡಿದ್ದೀರಿ. ನಿಮ್ಮನ್ನು ನನ್ನ ತಾಯಿ ಎಂದು ಹೇಳಿಕೊಳ್ಳಲೂ ನನಗೆ ನಾಚಿಕೆಯಾಗುತ್ತಿದೆ ಎಂದೆಲ್ಲ ಶೋಕಿಸುತ್ತಾ ಭರತ ಇನ್ನೂ ಮುಂದುವರೆದು, ಹೇಗಾದರಿರಲಿ, ನಾನೀಗಲೇ ಹೋಗಿ ನನ್ನ ಜೀವಿತದ ಉಳಿದ ಭಾಗವನ್ನು ಶ್ರೀರಾಮನ ಬದಲಾಗಿ ಕಾಡಿನಲ್ಲಿ ಕಳೆಯುತ್ತೇನೆ. ಅದಕ್ಕಿಂತಲೂ ಮೊದಲು ಅಣ್ಣನನ್ನು ಕರೆದುಕೊಂಡು ಬಂದು ಅವನನ್ನು ರಾಜನಾಗಿ ಪಟ್ಟಾಭಿಷೇಕ ಮಾಡಿಸುತ್ತೇನೆ. ಈ ದೇಶದ ರಾಜನಾಗುವುದು ಶ್ರೀರಾಮನ ಹಕ್ಕು ಮತ್ತು ಅವನೇ ಹೆಚ್ಚು ಸೂಕ್ತ ಎಂದು ಬಿಕ್ಕುತ್ತಾ ಸೀದಾ ಕೌಶಲ್ಯಳ ಬಳಿ ನಡೆದ. ಅವಳ ಪಾದದಡಿ ಬಿದ್ದು ಗೋಳಾಡುತ್ತಾ, ಅಮ್ಮ, ನಾನು ಪಾಪಿ. ನನ್ನ ತಂದೆಯವರ ಮರಣಕ್ಕೆ ಹಾಗೂ ನನ್ನಣ್ಣ ಶ್ರೀರಾಮನ ವನವಾಸಕ್ಕೆ ನಾನೇ ಕಾರಣನಾಗಿರುವೆ. ನನ್ನನ್ನು ಹಾಗೂ ನನ್ನ ತಾಯಿ ಕೈಕೇಯಿಯನ್ನು ನೀವು ಕ್ಷಮಿಸಬಲ್ಲಿರಾ ಎಂದ. ಅವನನ್ನು ಎಬ್ಬಿಸಿ ಕೌಶಲ್ಯ, ವಿಧಿಯನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಭರತ. ಏನೇನಾಗಬೇಕೋ ಹಾಗೆಯೇ ಆಗುತ್ತವೆ. ನೀನು ಚಿಂತಿಸಬೇಡ ಎಂದು ಅವನನ್ನು ಸಂತೈಸಿ ಕಳಿಸಿದಳು. ಭರತನದ್ದು ಪರಿಶುದ್ಧ ಮನಸ್ಸು ಎಂದು ಕೌಶಲ್ಯಳಿಗೆ ತಿಳಿದಿತ್ತು. ಮುಂದಿನ ಕಥೆಯನ್ನು ಭಾಗ ಎಂಟರಲ್ಲಿ ನಿರೀಕ್ಷಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.